Kukke Subrahmanya ಅವರ ಅಧ್ಯಕ್ಷರು ಆದಂಥ ಡಾಕ್ಟರ್ ರವಿ ಕಕ್ಕೆಪದವು, incoming president Venkatesh H L, secretary elected
Gopal Gopal ಸ್ಥಾಪಕ ಅಧ್ಯಕ್ಷ ವಿಶ್ವನಾಥ
Gopal Majila, ಆಮೇಲೆ ಫೌಂಡರ್ ಪ್ರೆಸಿಡೆಂಟ್ ವಿಶ್ವನಾಥ್ ಸರ್. ನಾಯಕರುಗಳೇ, ನಿಮಗೆ ನಾಯಕರಂತಲೇ ಕರಿಬೇಕಂದ್ರು. ಇಲ್ಲಿ ಬಂದಾಗ ಖುಷಿ ಆಯಿತು. ಆ್ಯಕ್ಚುಲಿ ನನಗೆ ಬರೀ ಒಂದು ಫೋನ್ ಕಾಲಲ್ಲಿ ಪರಿಚಯ ಅಷ್ಟೇ ರವಿ ಸರ್ನ. ನಮ್ಮಲ್ಲಿ ಫ್ಲಡ್ ಆಗಿತ್ತು ವಯನಾಡಲ್ಲಿ, ನೀವು ಕೇಳಿಪಟ್ಟಿರ್ತೀರ. ಒಂದು ಆರ್ನೂರಿಂದ ಏಳ್ನೂರು ಜನ ಮಣ್ಣೊಳಗಡೆ ಇವಾಗಲೂ ಇದ್ದಾರೆ ಎಷ್ಟೋ ಜನಗಳು. ಆ ಟೈಮಲ್ಲಿ ಇವರು ನಾವು ನೂರು ಜನನ ಕರ್ಕೊಂಡ್ಬರ್ತೀನಿ, ಬಂದು ನಿಮ್ಮಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಏನ್ ಬೇಕು ನಾವು ಮಾಡಿ ನಡ್ಸ್ಕೊಡ್ತೀನಿ ಅಂತೇಳಿ ನನಗೆ ಫೋನ್ ಮಾಡಿದ್ರು. ಬಟ್ ಅಷ್ಟೊತ್ತಿಗೆ ಏನಾಗಿತ್ತು ಅಂದ್ರೆ ನಮ್ಮಲ್ಲಿ ಸಿಕ್ಕಾಪಟ್ಟೆ ಜನಗಳು ಆಗಿದ್ರು ಹೊರಗಡೆಯಿಂದ, ಬೆಂಗಳೂರು ಮೈಸೂರು ಕಡೆಯಿಂದೆಲ್ಲ ಬಂದಿದ್ರಿಂದ ಓವರ್ಲೋಡ್ ಆಗಿತ್ತು. ಇಲ್ಲಾಂದ್ರೆ ನೀವು ಬರ್ತಾ ಇದ್ದೀರಿ ಏನೋ ವಯನಾಡಿಗೆ. ಆಮೇಲೆ ನಿನ್ನೆ ಬಂದು ಇಲ್ಲಿ ವಿಚಾರ ಕೇಳಿಸ್ಕೊಂಡೆ ನಾನು, ಏನೇನ್ ಮಾಡಿದಾರೆ ನೀವು Kukke Subrahmanya ಅವರು ಲೀಜನ್ ಅವರು ಅಂತ. ಹದಿಮೂರು ಮನೆ ಕಟ್ಕೊಟ್ಟಿದ್ದಾರೆ, ಒಳ್ಳೆ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದಾರೆ. ಮನೆಗೆ ಹೋದಾಗ ಬರೀ ಅವರ ಫಲಕಗಳನ್ನ ನೋಡ್ಬಿಟ್ಟು ನನಗೆ ಶಾಕ್ ಆಗ್ಬಿಡ್ತು. ಇನ್ನೆಲ್ಲಪ್ಪ ನೆಕ್ಸ್ಟ್ ಇನ್ನೂ ಒಂದು ನೂರು ವರ್ಷ ಇದೇ ತರ ಮಾಡ್ತಾ ಹೋದ್ರೆ ಇದನ್ನೆಲ್ಲ ಎಲ್ಲಿ ಇಡೋದು, ಇನ್ನೊಂದು ಮನೆ ಕಟ್ಟಬೇಕಾಗುತ್ತೆ ಇವೆಲ್ಲ ಇಡಕ್ಕೆ. ಹದಿಮೂರು ಮನೆ ಕಟ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಹತ್ತು ವರ್ಷದಿಂದ ಕ್ಲೀನಿಂಗ್ ಪ್ರೋಸೆಸ್ ನಡೀತಾ ಇದೆ. ಆಕ್ಚುಲಿ ಈ ಕ್ಲೀನಿಂಗ್ ಅನ್ನೋದೇ ಒಂದು ದೊಡ್ಡ ಸಮಸ್ಯೆ. ಯಾಕಂದ್ರೆ ಈಗಿನ ಜನಗಳಿಗೆ ಒಂದು ನಾವು ಮಕ್ಕಳನ್ನ ಕಲ್ಸ್ಬೇಕು. ಏನಂದ್ರೆ ನಾನು ನನ್ನ ಮಕ್ಕಳನ್ನ ನಾನು ಕಲ್ಸಿದೀನಿ. ಏನಂದ್ರೆ ನನ್ನ ಗಾಡಿಯೊಳಗಡೆ ಒಂದು ಚಿಕ್ಕದಾಗಿ ಒಂದು ಬಿನ್ ಇಟ್ಕೊಂಡಿರ್ತೀನಿ. ಚಾಕ್ಲೇಟ್ ತಿಂದ್ರು ಅದ್ರೊಳಗೆ ಹಾಕ್ಬೇಕು ರೇಪರ್ಸ್. ನಾವು ನೋಡಿರ್ತೀರ ಗಾಡಿಯಲ್ಲಿ ಹೋಗುವಾಗ ತಿಂದು ಹಿಂಗ್ ಬಿಸಾಕ್ತಾರೆ. ಈಗ ರೇಪ ಏನೋ ಚಿಪ್ಸ್ ತಿಂದ್ರು ಬಿಸಾಕ್ತಾರೆ, ಚಾಕ್ಲೇಟ್ ತಿಂದ್ರು ಬಿಸಾಕ್ತಾರೆ. ನಮ್ಮ ಮನೇಲೆ ನಾವು ಫಸ್ಟ್ ಮಾಡಿಸ್ಬೇಕು, ನೀವು ಈ ತರ ಮಾಡಿ ಅಂತ. ನಾವು ನಮ್ಮ ಮನೇಲೆ ಸ್ಟಾರ್ಟ್ ಮಾಡಿದ್ರೆ ಇದು ಹೊರಗಡೆ ನಡೆಯೋದು. ನಾವು ಹೊರಗಡೆ ಅವ್ರನ್ನ ಹೋಗ್ಬಿಟ್ಟು ನೀನು ಹಾಕ್ಬೇಡ ಅಂತ ಹೇಳಿದ್ರೆ ನನಗೆ ಬೈತಾರ ಅವ್ರು ಹಿಡ್ಕೊಂಡು. ಸೊ ನಾವೇ ಫಸ್ಟ್ ಅದನ್ನ ಮಾಡ್ಬೇಕು. ನೀವು ಮಾಡೋ ದೊಡ್ಡ ಇದೊಂದು ದೊಡ್ಡ ಇದಕ್ಕೆ ಇದಕ್ಕಿಂತ ದೊಡ್ಡ ಕೆಲಸ ಬೇರೆ ಬೇರೆ ಯಾವ್ದಿಲ್ಲ. ಕ್ಲೀನಿಂಗ್ ಅನ್ನೋದು ಒಂದು ದೊಡ್ಡ ಕೆಲಸ ಆಕ್ಚುಲಿ. ಅದು ಹತ್ತು ವರ್ಷದಿಂದ ಮಾಡ್ತಾ ಇದಾರ. ಅದು ಎಲ್ಲ ಸಂಡೇ ಅಲ್ವಾ ಸರ್? ಎವ್ರಿ ಸಂಡೇ ದೊಡ್ಡ ಕೆಲಸ ಸರ್ ಅದು. ನಮ್ಮ Kukke Subrahmanya ತರ ಒಂದು ದೊಡ್ಡ ದೇವಸ್ಥಾನ ಪಕ್ಕದಲ್ಲಿ ನೀವು ಇಷ್ಟೊಂದು ಚೆನ್ನಾಗಿ ಮಾಡ್ತಾ ಇದ್ದೀರಾ, ನಡ್ಸ್ಕೊಂಡ್ ಬರ್ತಾ ಇದ್ದೀರಾ ಅಂದ್ರೆ ತುಂಬಾ ಖುಷಿ ಆಯ್ತು ನನಗೆ. ಸೊ ನನಗೇನು ಹೇಳ ಬಯಸ್ತಾ ಇದ್ದೇನೆ ಅಂದ್ರೆ, ಇನ್ನೂ ನೀವು ನಿಮ್ಮ ಗ್ರೂಪ್ ಹದಿನೇಳು ಮೆಂಬರ್ಸ್ ಇದ್ದೀರಾ, ಇನ್ನೂ ಮೆಂಬರ್ಸ್ ಜಾಸ್ತಿ ಆಗ್ಲಿ, ಆಮೇಲೆ ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ಲಿ. ಭಗವಂತ ನಿಮಗೆ ಅದಕ್ಕೆ ಎಲ್ಲ ಇರುವ ಸಪೋರ್ಟ್ ಕೊಡ್ಲಿ ನಿಮಗೆ. ಸೀನಿಯರ್ ಚೇಂಬರ್ ವತಿಯಿಂದನೂ ನನ್ನ ವತಿಯಿಂದನೂ ನಿಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ.